ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಬಡವರಿಗೆ ಗ್ಯಾರಂಟಿ ಯೋಜನೆಗಳು ತಲುಪಲೇಬೇಕು. ಹೊಸ ರೇಷನ್ ಕಾರ್ಡ್ ಅನ್ನು ಕೂಡಲೇ ಸರ್ಕಾರ ಕೊಡಲೇಬೇಕು, ಬೇಕೇ ಬೇಕು. ರಾಜ್ಯದಲ್ಲಿ ಬಡವರಿಗೆ ಹೊಸ ರೇಷನ್ ಕಾರ್ಡ್ ಕೊಡ್ತಕ್ಕಂಥದ್ದು ಮತ್ತೆ ಈ ರೇಷನ್ ಕಾರ್ಡ್ ಕೊಡೋದಕ್ಕೆ ಇಟ್ಟಿರ್ತಕ್ಕಂಥ ಮಾನದಂಡಗಳೇನಿದಾವೆ ಇವೆಲ್ಲವನ್ನು ಸಹ ಸರಳೀಕರಣಗೊಳಿಸಬೇಕು ಅಂತ ಹೇಳಿ ಸ್ಲಂ ಜನಾಂದೋಲನ ಕರ್ನಾಟಕದಿಂದ ಇವತ್ತು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಿ ಮಾನ್ಯ ಆಹಾರ ಸಚಿವರಿಗೆ ಮತ್ತೆ ಸರ್ಕಾರಕ್ಕೆ ಒಂದು ಮನವಿಯನ್ನ ಕೊಡ್ತಾ ಇದ್ದೀವಿ. ಈ ಮನವಿಯನ್ನ ಗಂಭೀರವಾಗಿ ಸರ್ಕಾರ ಪರಿಗಣಿಸಿ ಒಂದು ಹೊಸ ರೇಷನ್ ಕಾರ್ಡನ್ನ ಬಹಳ ತುರ್ತಾಗಿ ತಾಣ್ತಕ್ಕಂಥದ್ದಾಗಬೇಕು. ಹೊಸ ರೇಷನ್ ಕಾರ್ಡ್ ತಾಣ್ತೀವಿ ಅಂತ ಹೇಳ್ತಾರೆ, ಆದ್ರೆ ಆನ್ಲೈನ್ಗೆ ಹೋಗಿ ನಾವು ಸಬ್ಮಿಟ್ ಮಾಡಕ್ ಜನರು ಹೋದ ಕ್ಯೂ ಹಚ್ಚಿದ್ರೆ, ನೂರಾರು ಜನ ಕ್ಯೂ ಹಚ್ಚಿದ್ರೆ ಅಲ್ಲಿ ಸರ್ವರ್ ಡೌನ್ ಐತೆ ಅಂತ ಹೇಳ್ಬಿಟ್ಟು ಒಂದು ಎರಡು ಅಪ್ಲಿಕೇಶನ್ ರಿಸೀವ್ ಆಗ್ತಾ ಇದಾವೆ. ಹಾಗಾಗಿ ಲಕ್ಷಾಂತರ ಜನ ಇವತ್ತು ಇಡೀ ರಾಜ್ಯಾದ್ಯಂತ ಕೆಲಸಗಳನ್ನ ಬಿಟ್ಟು ಕ್ಯೂಗಳನ್ನ ಹಚ್ಚಿ ರೇಷನ್ ಕಾರ್ಡ್ ಸಿಗುತ್ತೆ ಅನ್ನೋ ಒಂದೇ ಕಾರಣಕ್ಕೆ ಇವತ್ತು ದಿನನಿತ್ಯ ತಮ್ಮ ಬದುಕನ್ನ ಕಳ್ಕೊಳ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಕೂಡಲೇ ಇದಕ್ಕೆ ಒಂದು ಬದ್ಧತೆಯಿಂದ ತಮ್ಮ ಕ್ರಮವನ್ನ ಪ್ರದರ್ಶನ ಮಾಡಬೇಕು, ಸೂಕ್ತವಾಗಿರ್ತಕ್ಕಂಥ ಒಂದು ಪ್ರದರ್ಶನವನ್ನ ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇದ್ರ ಜೊತೆಯಲ್ಲಿ ನಾವೀಗಾಗ್ಲೇ ಸರ್ಕಾರ ತಮ್ಮ ಪ್ರಣಾಳಿಕೆಯಲ್ಲಿ ಏನು ಅನ್ನಭಾಗ್ಯ ಯೋಜನೆಯನ್ನ ಕೊಡ್ತೀವಿ ಅಂತ ಹೇಳಿದೆ, ಅದರ ನುಡಿದಂತೆ ನಡೀತಾ ಇದೆ. ನಮ್ಗೆ ನೇರವಾಗಿ ಹಣವನ್ನ ಕೊಡೋದ್ರ ಬದಲಾಗಿ ಅಕ್ಕಿಯನ್ನ, ದವಸ ಧಾನ್ಯವನ್ನ ಕೊಡಬೇಕು. ಈಗಾಗ್ಲೇ ಆಹಾರ ಸಚಿವರು ದೆಹಲಿಗೆ ಹೋಗಿ ನಾವು ಅಕ್ಕಿ ಬದಲಾಗಿ ಏನು ಹಣ ಕೊಡ್ತಾ ಇದ್ದೀವಿ, ಅದ್ರ ಬದಲಾಗಿ ನಾವು ಬೇಳೆ ಅಥವಾ ಎಣ್ಣೆಯನ್ನ ಕೊಡ್ತಕ್ಕಂಥ ಕ್ರಮ ತಾಣ್ತೀವಿ ಅಂತ ಹೇಳಿದ್ದಾರೆ. ತಕ್ಷಣಕ್ಕೆ ಆ ಕ್ರಮವನ್ನ ತೆಗೆದುಕೊಳ್ಬೇಕು. ಏನು ಈ ತಿದ್ದುಪಡಿಗೆ ಮಾತ್ರ ಅವಕಾಶ ಕೊಟ್ಟಿದ್ದಾರೆ, ಈ ತಿದ್ದುಪಡಿಗೂ ಸಹ ಸಾಕಷ್ಟು ಸಮಯಗಳಾಗ್ತಾ ಇದಾವೆ. ಹಾಗಾಗಿ ಈ ತಿದ್ದುಪಡಿ ಮಾಡಿಸ್ತಕ್ಕಂಥದಕ್ಕೆ ಇನ್ನ ಸಮಯಾವಕಾಶವನ್ನ ಕೊಡಬೇಕು, ಕನಿಷ್ಠ ಒಂದ್ ತಿಂಗಳು ಎಕ್ಸ್ಟೆಂಡ್ ಮಾಡಬೇಕು. ಮತ್ತೆ ನೈಜ ಫಲಾನುಭವಿಗಳಿಗೆ ಅವರ ಸರ್ಕಾರ ಏನು ಮಾನದಂಡವನ್ನ ಕೊಟ್ಟಿದೆ ಅದ್ರ ಪ್ರಕಾರವಾಗಿರ್ತಕ್ಕಂಥ ಫಲಾನುಭವಿಗಳಿಗೆ ಹೊಸ ರೇಷನ್ ಕಾರ್ಡ್ ಅನ್ನ ಕೊಡ್ಬೇಕಾಗ್ತದೆ. ಇವತ್ತು ಬಡವರ ಮಾನದಂಡವನ್ನ ಏನು ಸರ್ಕಾರ ನಿಗದಿ ಮಾಡಿದೆ, ಇದ್ರ ಬಗ್ಗೆ ಪರಾಮರ್ಶೆ ಆಗ್ಬೇಕು. ಸರ್ಕಾರ ಕೂಡ್ಲೆ ಹೊಸ ರೇಷನ್ ಕಾರ್ಡ್ ಕೊಡ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಕ್ರಮವನ್ನ ತಗೊಳ್ಬೇಕು ಅಂತ ಹೇಳಿ ಇವತ್ತು ನಾವು ಎಲ್ಲ ಬಡವರ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳೇ ಸಿದ್ದರಾಮಯ್ಯನವರಿಗೆ, ಆಹಾರ ಸಚಿವರಾಗಿರ್ತಕ್ಕಂಥ ಮುನಿಯಪ್ಪ ಅವರಿಗೆ, ಕೆ ಎಚ್ ಮುನಿಯಪ್ಪ ಅವರಿಗೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗಾಗಿ ನೀವು ನುಡಿದಂತೆ ನಡಿಬೇಕು. ಪ್ರಣಾಳಿಕೆಯಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ನೀವೇನು ಭರವಸೆಯನ್ನ ಕೊಟ್ಟಿದ್ದೀರಾ, ಆ ಭರವಸೆ ಪ್ರಕಾರವಾಗಿ ಹೊಸ ರೇಷನ್ ಕಾರ್ಡ್ಗಳನ್ನ ಕೊಡೋದ್ರ ಮುಖಾಂತರವಾಗಿ ಹಸಿವನ್ನ ನೀಗಿಸ್ತಕ್ಕಂಥ, ಬಡವರ ಹಸಿವನ್ನ ನೀಗಿಸ್ತಕ್ಕಂಥ ಕೆಲಸವನ್ನ ಈ ಸರ್ಕಾರ ಮಾಡ್ಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇರ್ತಕ್ಕಂಥ.
ಹಲವಾರು ಸೌಲಭ್ಯಗಳನ್ನ ರೇಷನ್ ಕಾರ್ಡಿಂದನೇ ಲಿಂಕ್ ಮಾಡಿರೋದ್ರಿಂದ ನಮಗೆ ರೇಷನ್ ಕಾರ್ಡ್ ಬಹಳ ಮುಖ್ಯ.
ನಮ್ಮ ಹಕ್ಕು ಅದು, ರೇಷನ್ ತಗೊಂಡ್ತಕ್ಕಂಥದ್ದು ನಮ್ಮ ಹಕ್ಕು, ನಮ್ಗೆ ಕೊಡ್ತಕ್ಕಂಥದ್ದು ಸರ್ಕಾರದ ಬದ್ಧತೆ. ಆದ್ರೆ ಕೆಲವೊಂದು ವೈಜ್ಞಾನಿಕ ಕಾರಣಗಳಿಂದ ರೇಷನ್ ಕಾರ್ಡ್ಗಳನ್ನ ಕೆಲವೊಂದು ಆನ್ಲೈನ್ ಸೆಂಟರ್ಸ್ ಅಷ್ಟೇ ಗುತ್ತಿಗೆಗಳು ಕೊಟ್ಬಿಟ್ಟು ನಮ್ಮನ್ನ ನಿರಂತರವಾಗಿ ದಿನನಿತ್ಯ ಕಾಯಿಸ್ಬಿಟ್ಟು ನಮ್ಮನ್ನ ಮಂತ ಕಳ್ಸಂತ ಕೆಲಸ ಆಗ್ತಾ ಇದೆ. ಆದ್ರೆ ರೇಷನ್ ಕಾರ್ಡ್ ಇದುವರೆಗಾಗಿ ಬರ್ತಾ ಇಲ್ಲ. ಹೊಸ ತಲೆಮಾರುಗಳನ್ನ ಮೂಲೆ ಗುಂಪು ಮಾಡ್ತಾ ಇದ್ದಾರೆ. ಬರೀ ಗ್ಯಾರಂಟಿಗಳಿಗೆ ಸೀಮಿತ ಆದ್ರೆ ಈ ಸೌಲಭ್ಯಗಳು ಇನ್ನೂ ಹಲವಾರು ಬಡವರಿಗೆ, ನೈಜವಾದ ಬಡವರಿಗೆ ತಲುಪುವಂತ ಸಾಧ್ಯತೆ ಕಡಿಮೆ ಇದೆ. ಆದ್ರಿಂದ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನ ಈ ದಿನ ಶ್ರಮದಾನ ಆಂದೋಲನ ಕರ್ನಾಟಕದಿಂದ ರಾಜ್ಯಾದ್ಯಂತ ಮಾನ್ಯ ನಮ್ಮೇನ್ ಆಹಾರ ಮಿನಿಸ್ಟ್ರಿಗೆ ತಲುಪುವಂತ ನಿಟ್ಟಿನಲ್ಲಿ ಇವತ್ತು ಪ್ರತಿಭಟನೆ ನಡೀತಾ ಇದೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.